ಸೊ ಕುಂಭ ಸಂಭವ ಮುಹೂರ್ತ ಸಮಯದಲ್ಲೇ ಹೇಳಿದ್ದೆ. ಮಹಾಭಾರತದಲ್ಲಿ ಗಾಂಧಾರಿ ಗರ್ಭವತಿ, ಗಾಂಧಾರಿ ಮದುವೆ ಆಗಿರುತ್ತೆ. ಅದ್ರ ನಂತರ ಕುಂತಿ ಮದುವೆಯಾಗಿ ಬಂದಾಗ ಕುಂತಿ ಕೆಲವೇ ತಿಂಗಳಲ್ಲಿ ಮದುವೆಯಾಗಿ ಗರ್ಭ ಧರಿಸ್ತಾರೆ. ಅದು ಅವಳಿಗೆ ಸಹಜವಾಗಿ ಓರ್ಗಿತ್ತಿಯರ ಮಧ್ಯೆ ಜಲಸ್ ಶುರುವಾಗುತ್ತೆ, ಹೊಟ್ಟೆಗೆ ಶುರುವಾಗುತ್ತೆ. ಆವಾಗ ಅವಳು ನಾನು ಮದುವೆಯಾಗಿ ಎಷ್ಟು ವರ್ಷ ಆದರೂ ನಾನು ಗರ್ಭವತಿ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಅಂದ್ಕೊಂಡು ಕುಂತಿ ಗರ್ಭವತಿ ಆಗಿಲ್ಲ ಅಂತ ತನ್ನ ಹೊಟ್ಟೆನ ಗಾಂಧಾರಿ ಕಿವುಚ್ಕೊಂಡ್ಬಿಡ್ತಾಳೆ. ಸೊ ಅದು ವೇದವ್ಯಾಸರು ಗೊತ್ತಾಗಿ ಓಡೋಡ್ ಬರ್ತಾರೆ, ಗಾಂಧಾರಿ ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ನೀನು ಅಂತ. ಸೊ ಆ ಗರ್ಭದ ಚೂರನ್ನು ತಗೊಂಡಾಗಿ 101 ಮಡಿಕೆಲಿಟ್ಟು ಬೆಳೆಸ್ತಾರೆ. ಅದೇ 101 ಜನ ಕೌರವರು. The whole process is called Kumbha Sambhava. So ನಮ್ಮ ಈ ಭ್ರೂಣ ಹತ್ಯೆ ಸಂಬಂಧವಾಗಿ ಸ್ವಲ್ಪ ರಿಲೇಟೆಡ್ ಆಗಿರೋದ್ರಿಂದ ಇದೇ ಟೈಟ್ಲು ಸೂಕ್ತ ಅಂತ ಅನ್ಸಿದ ಮೇಲೆ ಕುಂಭ ಸಂಭವ ಟೈಟಲನ್ನು ಫೈನಲೈಸ್ ಮಾಡಿದ್ವಿ.
ಕುಂಭ ಸಂಭವ ನನಗೆ ಫಸ್ಟು ಸರು ಕಥೆ ಎಲ್ಲ ಹೇಳಿದಾಗ ತುಂಬ ಖುಷಿ ಆಯಿತು. ಅಂದರೆ ಒಂದು ಕತೆ ಎಳೆ ತುಂಬ ಚೆನ್ನಾಗಿತ್ತು, ವಿಶೇಷವಾಗಿ ಇಂಟ್ರೆಸ್ಟಿಂಗ್ ಆಗಿತ್ತು. ರೆಗ್ಯುಲರ್ ಆಗಿ ಈ ಥರದ್ದು ಒಂದು ಸಬ್ಜೆಕ್ಟ್ ಯಾರೂ ಮಾಡಿರಲಿಲ್ಲ. ಹೆಣ್ಣು ಭ್ರೂಣ ಹತ್ಯೆ ಒಂದು ಸಬ್ಜೆಕ್ಟ್ನ ನನಗೆ ನನ್ನ ನಾಲೆಡ್ಜ್ ಪ್ರಕಾರ ಯಾರೂ ಆ ಥರದ್ದೊಂದು ಸಬ್ಜೆಕ್ಟ್ನ ಮುಟ್ಟಿರಲಿಲ್ಲ. ಸೊ ಇದು ರಿಯಲ್ ಆಗಿ ನಡೆದಿರುವಂಥ ಒಂದು ಕಥೆಯ ಆಧಾರಿತವಾಗಿ ನಾವು ಮಾಡ್ತಿದ್ದೀವಿ ಅಂತ ಹೇಳಿದಾಗ ನನಗೂ ಒಂದು ಕುತೂಹಲ ಇತ್ತು. ಸರ್ ಪ್ರಶ್ನೆ ಕೇಳ್ದಂಗೆ ಅದು ಇನ್ನೂ ಕೋರ್ಟ್ನಲ್ಲಿ ಕೇಸ್ ನಡೀತಿದೆ ಅನ್ನುವಾಗ ಒಂದು ಭಯ ಕೂಡ ಇತ್ತು. ಬಟ್ ಶೂಟ್ ನಡೆಯುವಾಗ ಕಂಪ್ಲೀಟಾಗಿ ನನಗೊಂದು ಭರವಸೆ ಮೂಡಿದ್ದೇನು ಅಂತಂದರೆ, ತುಂಬ ಅಚ್ಚುಕಟ್ಟಾಗಿ ಕೇಸ್ ನಡೀತಿದ್ರು ಅದಕ್ಕೆ ಯಾವ ಧಕ್ಕೆನೂ ಆಗದೆ ಒಂದು ಅಂದರೆ ಹಾಂ ಏನೂ ಧಕ್ಕೆ ಆಗದೆ ಇರೋ ಹಾಗೆ ಮೆಸೇಜ್ ಕೊಡೋ ಹಾಗೆ ಒಂದು ತುಂಬ ಚೆನ್ನಾಗಿ ಸಿನಿಮಾನ ನಿರ್ಮಾಣ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು ಅವರ ವಿಷಯಕ್ಕೆ. Thank you Nagesh sir. ಅಂದರೆ ಇದೊಂದು ತುಂಬ ಸೂಕ್ಷ್ಮವಾಗಿರುವಂಥ ವಿಷಯ. ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಹುಡುಗರಾಗಲಿ ಹುಡುಗಿರಾಗಲಿ ಎಲ್ಲರಿಗೂ ಇದು ಎಜುಕೇಟ್ ಮಾಡುವಂಥ ವಿಷಯ ಸಬ್ಜೆಕ್ಟ್ ಆಗಿರೋದ್ರಿಂದ ತುಂಬ ಹೆಮ್ಮೆ ಆಗುತ್ತೆ ಇಂಥದ್ದೊಂದು ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು.
ನನ್ನ ಅನುಭವನ, ಈ ಚಿತ್ರದ ಅನುಭವನ ಒಂದೆರಡು ಸಾಲಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕಂಡಂತಹ ಕೆಲವೇ ಕೆಲವು ಸಂಭಾವಿತ ನಿರ್ದೇಶಕರಲ್ಲಿ ನಮ್ಮ ನಾಗೇಶ್ ಅವರು ಒಬ್ಬರು. ಅವರು ತಮ್ಮ ಕಲಾವಿದರನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಬಹಳಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಅದೃಷ್ಟ, ನನಗೆ ಈ ತಂದೆಯ ಪಾತ್ರವನ್ನು ಅವರು ಕೊಟ್ಟಿದ್ದಾರೆ. ಕುಂಭ ಸಂಭವ ಅನ್ನೋ ಒಂದು ಸೂಕ್ಷ್ಮವಾದ ಒಂದು ಕುಂಭ, ಅದನ್ನ ಇವತ್ತಿನ ದಿವಸ ಒಂದು ಲೋಹದ ಅಂದರೆ ಚಿನ್ನದ ಕುಂಭ ಕಳಶ ಮಾಡಿ ಈ ಚಿತ್ರನ ಯಶಸ್ಸುಗೊಳಿಸ್ತಾರೆ ನಾಗೇಶ್ ಅವರ ನಿರ್ದೇಶನದ ಈ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.